ಮಡಿಕೇರಿಯಲ್ಲಿ ಸಹಾಯಕ ಸಂಚಾರಿ ಠಾಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಐಪಿ ನಂದ ಕುಶಾಲನಗರಕ್ಕೆ ವರ್ಗಾವಣೆಗೊಂಡಿದ್ದು, ಅವರನ್ನು ಮಡಿಕೇರಿ ಆಟೋ ಮಾಲೀಕ ಚಾಲಕರ ಸಂಘದಿಂದ ಬೀಳ್ಕೊಡಲಾಯಿತು. ಮಡಿಕೇರಿಯ ಖಾಸಗಿ ಹೋಟೆಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನಂದ ಅವರನ್ನು ಸಂಘದ ಪದಾಧಿಕಾರಿಗಳು ಸನ್ಮಾನಿಸಿ ಆತ್ಮೀಯವಾಗಿ ಬೀಳ್ಕೊಟ್ಟರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಹಾಯಕ ಸಂಚಾರಿ ಠಾಣಾಧಿಕಾರಿ ಐಪಿ ನಂದ, ಸರ್ಕಾರದ ಇಲಾಖೆಗಳಲ್ಲಿ ವರ್ಗಾವಣೆ ಸಾಮಾನ್ಯ. ಮಡಿಕೇರಿಯಲ್ಲಿ 4.5 ವರ್ಷಗಳ ಸೇವೆ ಅವಿಸ್ಮರಣೀಯವಾಗಿ ಉಳಿಯಲಿದೆ. ಇಲ್ಲಿನ ಜನತೆ ಅಗತ್ಯ ಸಹಕಾರ ನೀಡಿದ್ದಾರೆ ಎಂದರು.
ಒಂದು ಕಾರ್ಯಕ್ರಮ ಬೇಕು ಅಂತ ಹೇಳೋಂಗಿಲ್ಲ, ಬೇಡ ಅಂತ ಹೇಳೋಂಗಿಲ್ಲ. ಯಾಕಂದರೆ ಪರಿಸ್ಥಿತಿ ಆಗಿದೆ. ವರ್ಗಾವಣೆ ನಮ್ಮಲ್ಲಿ ಇಲಾಖೆಯಲ್ಲಿ, ಯಾವುದೇ ಸರ್ಕಾರ ಇಲಾಖೆಯಲ್ಲಿ ಸರ್ಕಾರ ನೌಕರರಿಗೆ ಅದು ಕಾಮನ್ ಆಗಿರ್ತದೆ. ಪ್ರತಿಯೊಬ್ಬರಿಗೂ ವರ್ಗಾವಣೆ ಅಂತ ಹೇಳೋದು ಇದ್ದೇ ಇರ್ತದೆ, ಇಂತಿಂತ ಇಷ್ಟು ವರ್ಷ ಅಂತ ಹೇಳೋದು. ಅದೇ ರೀತಿ ನನಗೂ ಅದೇ ರೀತಿ 4.75 ವರ್ಷ ಮಡಿಕೇರಿ ಸಂಚಾರಿ ಠಾಣೆಯಲ್ಲಿ ಎಎಸ್‌ಐ ಕರ್ತವ್ಯ ಮಾಡಿದ್ದೀನಿ. ಈ ಸಂದರ್ಭದಲ್ಲಿ ತಾವುಗಳು ಅತಿ ಗೌರವ, ಅತಿ ಬೆಂಬಲ ನೀಡಿ ನನ್ನೊಂದಿಗೆ ಸಹಕರಿಸಿರ್ತೀರ. ನಿಮಗೆ ಎಷ್ಟು ಈ ಸಂದರ್ಭದಲ್ಲಿ ಎಷ್ಟು ಚಿರಋಣಿ ಅಂತ ಹೇಳಿದ್ರು ನನಗೆ ಕಮ್ಮಿನೇ. ಯಾಕಂದರೆ ಪ್ರತಿಯೊಬ್ಬರು ಅವರು ಇವರು ಅಂತ ಹೇಳೋಂಗಿಲ್ಲ. ಯಾರಿಗೂ ಕೆಲವು ನಮ್ಮ ಕಡೆ ಮಾತಲ್ಲಿ ತಪ್ಪಾಗಿರ್ಬೋದು, ಕ್ಷಮೆ ಇರಲಿ. ಕೆಲವು ಈ ಉದಾಹರಣೆಗೆ ಇವತ್ತೇ ನಮ್ಮ ಹರೀಶ್ ಅವರು ಕಾಲ್ ಮಾಡಿದ್ರು, ಹರೀಶ್ ಯಾರು ಗೊತ್ತಾಗಿಲ್ಲ ಅಂತ ನಾನು ಸ್ವಲ್ಪ ಕಿರ್ಚಾಡಿದೆ. ಅದು ನಮ್ಮ ಸ್ವಭಾವ, ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಯಾವುದು ಮನಸ್ಸಲ್ಲಿ ಇಟ್ಕೊಂಡು ಏನು ಮಾಡಿರೋದಲ್ಲ. ಏನಾದರೂ ಬೈ ಚಾನ್ಸ್ ಏನಾದರೂ ನಮ್ಮ ಕಡೆಯಿಂದ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಗೊತ್ತಿದ್ದೋ ಗೊತ್ತಿಲ್ಲದೋ ಕೈ ತಪ್ಪಿನಲ್ಲಿ ಎಲ್ಲ ಕಡೆ ತಪ್ಪಾಗಿರ್ತದೆ. ತಪ್ಪು ಮಾಡಿಲ್ಲ ಅಂತ ಅಂದ್ಕೊಂಡಿರ್ತೀನಿ, ಆದರೂ ಗೊತ್ತಿಲ್ಲದೆ ತಪ್ಪಾಗಿರ್ತದೆ, ಕ್ಷಮೆ ಇರಲಿ. ನಿಮ್ಮ ಪ್ರೀತಿಗೆ ನಾನು ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲೋದಿಲ್ಲ. ಯಾಕಂದರೆ ಮೇದಪ್ಪಣ್ಣ ನಾವು ಚಿಕ್ಕ ಸ್ಕೂಲ್ಗೆ ಹೋಗ್ತಿರೋದೇ ಮೇದಪ್ಪಣ್ಣ ನೋಡ್ತಿದ್ವಿ. ಅವರು ಅದೇ ರೀತಿ ಗೌರವ ಕೊಡ್ತಿದ್ರು, ಅದೇ ರೀತಿ ನಾವು ಗೌರವ ಕೊಡ್ತಿದ್ವಿ. ಅದೆಲ್ಲ ಎಲ್ಲ ಎಲ್ಲ ಒಟ್ಟಿಗೆ ಸೇರಿದ್ರೆ ಒಂದು ಸಮಾಜ ಆಗೋದು. ಏನು ಮೇದಪ್ಪ ಸರ್, ಎಲ್ಲ ಎಲ್ಲ ಒಂದು ಒಟ್ಟಿಗೆ ಸೇರಿದ್ರೆ ಆಗೋದು. ನಾವು ಪೊಲೀಸು ಅಥವಾ ನೀವು ಆಟೋ ಡ್ರೈವರು ಅಥವಾ ನೀವು ಕಾರ್ ಡ್ರೈವರು, ಕಾರ್ ಚಾಲಕರು ಅಂತ ಹೇಳಿದ್ರೆ ಅದು ಆಗೋದಿಲ್ಲ. ಎಲ್ಲ ಸಮಾಜದಲ್ಲಿ ಎಲ್ಲರೂ ಒಂದುಗೂಡಿ ಹೋದ್ರೆ ಒಂದು ಸಮಾಜ ಸುಧಾರಣೆ ಆಗೋದು. ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ಇರಲಿ, ಇದೇ ರೀತಿ ಇರಲಿ. ಇವತ್ತೊಂದು ನೀವು ಕರೆದು ನನಗೆ ಒಂದು ಸನ್ಮಾನ ಮಾಡಿದ್ದಕ್ಕೆ, ಏರ್ಪಾಡು ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮಗೂ ಕೊಡಗಿನ ಕುಲದೇವತೆಗಳಾದ ಕಾರಮ್ಮ, ಇಗ್ಗುತಪ್ಪ ಸದಾ ನಿಮಗೆ ಆಶೀರ್ವಾದ ಸದಾ ಇರಲಿ ಅಂತ ಹೇಳುತ್ತಾ ನನ್ನೊಂದು ಎರಡು ಮಾತನ್ನು ಮುಗಿಸುತ್ತಾ ಎಲ್ಲರಿಗೂ.
ಆಟೋ ಮಾಲೀಕ ಚಾಲಕರ ಸಂಘದ ಜಿಲ್ಲಾಧ್ಯಕ್ಷ ಮೇದಪ್ಪ ಮಾತನಾಡಿ, ನಂದ ಅವರು ಪೊಲೀಸ್ ಪದವಿಗೆ ತಕ್ಕಂತೆ ನಿಷ್ಠೆಯಿಂದ ಕೆಲಸ ನಿರ್ವಹಿಸಿದ್ದಾರೆ. ಕೆಲವೊಮ್ಮೆ ಟ್ರಾಫಿಕ್ನಲ್ಲಿ ನಿಂತು ವಾಹನ ದಟ್ಟಣೆ ನಿಯಂತ್ರಿಸುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ಸಂಚಾರಿ ನಿಯಮಗಳ ಬಗ್ಗೆ ವಾಹನ ಸವಾರರಿಗೆ ತಿಳುವಳಿಕೆ ಮೂಡಿಸಿದ್ದಾರೆ. ಎಲ್ಲರನ್ನೂ ಸಮಾನರಾಗಿ ಕಾಣುತ್ತಿದ್ದ ಅಧಿಕಾರಿ ಮಡಿಕೇರಿಯಿಂದ ವರ್ಗಾವಣೆಗೊಂಡಿದ್ದು ಬೇಸರ ತರಿಸಿದೆ ಎಂದರು.
ವಿಶೇಷವಾಗಿ ಹೇಳುವಂಥದ್ದು ಏನಂದರೆ, ಯಾವುದೇ ಒಂದು ಅಧಿಕಾರಿಗಳು ಇವತ್ತು ಟ್ರಾನ್ಸ್ಫರ್ ಆಗೋದು ಸಹಜ. ಸರ್ಕಾರದಲ್ಲಿ ಆಗಲೇ ಅವರು ಹೇಳಿದರು, ಸರ್ಕಾರದ ನಿಯಮ ಟ್ರಾನ್ಸ್ಫರ್ ಆಗ್ತಾರೆ, ಹೋಗಲೇಬೇಕು, ಒಂದಲ್ಲ ಒಂದು ಊರಿಗೆ ಹೋಗಲೇಬೇಕು, ಅವರು ಕರ್ತವ್ಯ ನೆರವೇರಿಸಬೇಕು. ಆದರೆ ಒಬ್ಬ ವ್ಯಕ್ತಿಗೆ ಹೋಗ್ತಾನೆ. ಈಗ ನಮಗೆ ನಮ್ಮ ಕುಟುಂಬದಲ್ಲೇ ಅತಿಯಾಗಿ ಪ್ರೀತಿ ವಿಶ್ವಾಸದಲ್ಲಿ ಒಬ್ಬರಿದ್ದು ನಮ್ಮನ್ನು ಅತಿಯಾಗಿ ಪ್ರೀತಿಸ್ತಾ ಇದ್ದವರು ಅಥವಾ ನಮ್ಮ ಕಾಳಜಿ ವಹಿಸ್ತಾ ಇದ್ದಂಥ ಒಬ್ಬ ವ್ಯಕ್ತಿ ಅಕಸ್ಮಾತ್ ಎಲ್ಲ ಕಣ್ಮರೆ ಆದರು ಅಂತ ಹೇಳಿದಾಗ ಆ ಕುಟುಂಬದಲ್ಲಿ ಎಷ್ಟೊಂದು ವೇದನೆ ಉಂಟಾಗುತ್ತೋ ಅದೇ ಥರ ವೇದನೆ ಇವತ್ತು ನಗರದಿಂದ ಒಬ್ಬರು ಎಎಸ್ಐ ಹೋಯ್ತಿದ್ದಾರೆ ಅಂತ ಹೇಳುವಾಗ ಇಷ್ಟೊಂದು ವೇದನೆ ಇವತ್ತು ನಗರದಲ್ಲಿ ಎಲ್ಲ ಕಡೆ ಬಂದಿದೆ. ಇದು ಕೇವಲ ಒಂದು ಆಟೋ ಚಾಲಕ ಸಂಘ ಮಾತ್ರ. ಇವತ್ತು ನಾವು ಸಮಾಜದಲ್ಲಿ ನೋಡಿರ್ಬೋದು, ಇವತ್ತು ಇವ್ರನ್ನ ರೋಟರಿ ಸಂಸ್ಥೆಯವರು ಕರೆದು ಸನ್ಮಾನಿಸಿದ್ರು ನೋಡಿದ್ದೀರಿ, ಒಬ್ಬರು ಲಯನ್ಸ್ ಕ್ಲಬ್ ಅವ್ರು ಸನ್ಮಾನಿಸಿದ್ದಾರೆ, ಆ ಕಾರ್ ಚಾಲಕರು ಸನ್ಮಾನಿಸಿದ್ದಾರೆ, ನಾವು ಸನ್ಮಾನಿಸ್ತೀವಿ. ಯಾಕೆಂದರೆ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಒಬ್ಬ ಕೆಲಸ ಮಾಡಬೇಕೆಂದರೆ ಅದು ಕೆಲವೇ ಕೆಲವು ವ್ಯಕ್ತಿಗಳಿಂದ ಸಾಧ್ಯ ಆಗುತ್ತೆ. ಈಗ ಪೊಲೀಸ್ ಅಂತ ಹೇಳಿದ್ರೆ ಅದರ ಅರ್ಥವೇ ಬೇರೆ ಇದೆ. ಒಂದೊಂದು ಶಬ್ದಕ್ಕೂ ಪೊಲೈಟ್ನೆಸ್, ಒಬಿಡಿಯೆಂಟ್, ಈ ಥರ ಪ್ರತಿಯೊಂದು ಒಂದೊಂದು ಅಕ್ಷರಕ್ಕೆ ಒಂದೊಂದು ಇದಿದೆ. ಅದನ್ನಿಟ್ಟೆ ಅವ್ರನ್ನ ಪೊಲೀಸ್ ಅಂತ ಇಟ್ಟಿರೋದು. ಆದರೆ ಅಕ್ಷರಗಳಿಗೆ ಚಾಚು ತಪ್ಪದೆ ಕಾರ್ಯನಿರ್ವಹಿಸಿದ ವ್ಯಕ್ತಿ ಅಂತ ಹೇಳಿದ್ರೆ ನಂದಕುಮಾರ್ ಅಂತ ಹೇಳಿ, ನಂದ ಅವರು ಅಂತ ಹೇಳಿ. ಯಾಕೆಂದರೆ ನನ್ನ ಒಂದು 43-44 ವರ್ಷದ ಇತಿಹಾಸದಲ್ಲಿ ನೋಡ್ಕೊಂಡು ನಾನು ನೋಡಿದ್ದೀನಿ, ಮಡಿಕೇರಿ ನಗರಕ್ಕೆ ಅದೆಷ್ಟೋ SIಗಳು, ಎಷ್ಟೋ SPಗಳು ಬಂದರು, ಎಷ್ಟೋ ಪೊಲೀಸರು ಬಂದು ಹೋದರು. ಕೆಲವರಿಗೆ ತನ್ನ ಮೈ ಮೇಲೆ ಆ ಯೂನಿಫಾರ್ಮ್ ಬಿದ್ದ ಕೂಡಲೇ ನಾನೇನೋ ವಿಶೇಷವಾದ ವ್ಯಕ್ತಿ ಅಂತ ಅನುಭವಿಸ್ಕೊಂಡು ವರ್ತಿಸ್ತಾರೆ, ವಿಶೇಷ ರೀತಿಯಲ್ಲಿ ವರ್ತಿಸ್ತಾರೆ. ಈ ಸಮಾಜದವರನ್ನ ಕಾಣೋ ದೃಷ್ಟಿಯೇ ಬೇರೆ ಇರ್ತದೆ. ನಿನ್ನೆ ಮೊನ್ನೆ ಹುಟ್ಟಿ ಇವತ್ತು ನಿನ್ನೆ ಮೊನ್ನೆ ಆಗಿ ಅವ್ರ ಕೆಲಸಕ್ಕೆ ಸೇರಿದವರು, ಇವತ್ತು ಅವನು ಒಬ್ಬ 68-70 ವರ್ಷದ ಒಬ್ಬ ಡ್ರೈವರ್ ಓಡಿಸ್ತಾ ಇರ್ತಾನೆ, ಲೋ ಬಾರೋ ಹೋಗು ಅಂತ ಹೇಳುವಂಥ ವಿಚಾರ ಬರ್ತದೆ. ಆದರೆ ಸಮಾಜದಲ್ಲಿ ಅವನ ವಯಸ್ಸಿಗೆ ಬೆಲೆ ಕೊಡಬೇಕು, ಈ ಥರ ಇದು ಅವರಿಗೆ ಬರೋದೇ ಇಲ್ಲ. ಆದರೆ ಅದನ್ನೆಲ್ಲವನ್ನು ಮರೆಯಾಕಿ ಪ್ರತಿಯೊಬ್ಬರತ್ರನೂ ತನ್ನ ಒಂದು ವೈಯಕ್ತಿಕ ವಿಚಾರಗಳನ್ನು ಇಟ್ಕೊಂಡು ತಾನು ಹೇಗೆ ಬೆಳಿಬೇಕು, ಮುಂದೆ ಸಮಾಜದಲ್ಲಿ ಹೇಗೆ ಇರಬೇಕು ಒಬ್ಬ ಪೊಲೀಸ್ ಅಂತ ಹೇಳೋದನ್ನು ತೋರಿಸಿಕೊಟ್ರು. ಮತ್ತು ಅವರು ಟ್ರಾಫಿಕ್ಕಿಗೆ ಬಂದ ಮೇಲೆ ನಮಗೊಂದು ಕಾಣಿಸ್ತಿರೋದು ವ್ಯಕ್ತಿ ಏನೇ ಅಂದರೆ, ಇವತ್ತರೆಗೂ ಯಾವನೇ ಒಬ್ಬ SI ನಿಂತು ಅಥವಾ ಎಎಸ್ಐ ನಿಂತು ಟ್ರಾಫಿಕ್ಗೆ ಒಂದು ಸಿಗ್ನಲ್ ಕೊಟ್ಟಿದ್ದು ನನ್ನ ಇದರಲ್ಲಿ ಕಂಡಿರಲಿಲ್ಲ. ಇವರು ಬಂದ ಮೇಲೆ ಪೊಲೀಸರು ಎಲ್ಲೋ ಮೊಬೈಲ್ ಇರ್ತಾರೆ, ಎಲ್ಲೋ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆದರೆ ಇವರು ಸಡನ್ ಆ ಟ್ರಾಫಿಕ್ ಜಾಮ್ ಆಯ್ತು ಅಂದ್ರೆ ಸರ್ಕಲ್ ನಿಂತ್ಕೊಂಡು ಎಲ್ಲರಿಗೆ ಸಿಗ್ನಲ್ ಕೊಟ್ಕೊಂಡು ಎಲ್ಲರನ್ನೂ ಅವಾಯ್ಡ್ ಮಾಡ್ತಾರೆ. ಇವತ್ತು ಅದನ್ನು ನೋಡಿ ಕೆಲವರು ASIಗಳು ಸಹ ಸ್ವಲ್ಪ ನಿಲ್ಲಕ್ಕೆ ಅಭ್ಯಾಸ ಮಾಡಿದ್ದಾರೆ, ಸ್ವಲ್ಪ ಸ್ವಲ್ಪ ಜನ. ಅಂದರೆ ಪ್ರತಿಯೊಬ್ಬರಿಗೂ ಒಂದು ಮಾರ್ಗದರ್ಶನವಾಗಿ ಅವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡೋದು. ಪೊಲೀಸ್ ಅಂತ ಹೇಳಿದ್ರೆ ಕೇವಲ ದುರಂಕಾರದ ವರ್ತನೆ ಅಲ್ಲ, ಸಮಾಜವನ್ನು ಒಂದುಗೂಡಿಸಿ ಒಂದು ಸಮಾಜದೊಟ್ಟಿಗೆ ನಾವು ಒಂದಾಗಿ ಬೆಳೆಯುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳೋದನ್ನು ಅವರು ತೋರಿಸಿಕೊಟ್ರು.
ಇವತ್ತು ಅವರು ಇಲ್ಲಿಂದ ಹೋಗ್ತಿದ್ದಾರೆ ಅಂತ ಹೇಳುವಾಗ ಪ್ರತಿಯೊಬ್ಬರಿಗೂ ಒಂಥರ ನೋವಾಯಿತು. ಇದರಲ್ಲಿ ಅವರ ಅಥವಾ ಯಾರೋ ಸರ್ಕಾರಿ ಅವರ ಮೇಲಧಿಕಾರಿಗಳ ವೈಯಕ್ತಿಕ ಏನಾದರೂ ಒಂದು ಕಾರಣದಿಂದ ಟ್ರಾನ್ಸ್ಫರ್ ಮಾಡ್ತಾರೋ ಅಲ್ಲ, ಆಯಿತು, ಕಾನೂನು ಪ್ರಕಾರ ಆಗ್ತದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಮಡಿಕೇರಿ ನಗರ ಅಧ್ಯಕ್ಷ ಸಮದ್, ಎಎಸ್‌ಐ ನಂದ ಅವರು ಸಂಕಷ್ಟದಲ್ಲಿದ್ದವರಿಗೆ ಸೂಕ್ತ ಮಾರ್ಗದರ್ಶನ ನೀಡಿ ನೆರವಾಗುತ್ತಿದ್ದರೆಂದು ಸ್ಮರಿಸಿದರು.
ಅವ್ರ ಬಗ್ಗೆ ನೀವೆಲ್ಲ ಕೇಳ್ಪಟ್ಟಿದ್ದೀರಿ. ಈ ವೇದಿಕೆಯಲ್ಲಿ ಕೂಡ ಗಣ್ಯರು ಅವ್ರ ಬಗ್ಗೆ ಮಾತಾಡಿದ್ದಾರೆ. ಆದರೆ ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಸಾಲದಿಲ್ಲ ಅಂತ ಹೇಳುವಂಥ ಒಂದು ಅಭಿಪ್ರಾಯ ನನ್ನದಿದೆ. ಯಾಕೆಂತಂದರೆ ಸಾಕಷ್ಟು ಸಂಕಷ್ಟದಲ್ಲಿ ನಾವು ಇದ್ದಾಗ ಕೂಡ ಅವ್ರ ಹತ್ರ ಕೇಳಿದಾಗ ಅವರು ಒಳ್ಳೊಳ್ಳೆ ಮಾರ್ಗದರ್ಶನ ಕೊಟ್ಟು ನಮಗೆ ಸಹಕಾರ ನೀಡಿರ್ತಾರೆ. ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅಥವಾ ನಮ್ಮಿಂದ ಏನು ತಪ್ಪಾಗಬಾರ್ದು ಅಂತ ಹೇಳುವಂಥ ನಿರ್ದೇಶನ ಕೊಟ್ಟು ನಮಗೆ ಚಾಲನೆಗೆ ಒಳ್ಳೆಯ ಒಂದು ಮಾರ್ಗದರ್ಶನ ಕೊಟ್ಟಂಥ ಒಂದು ವ್ಯಕ್ತಿ ಅಂತಂದರೆ ಅದು ನಂದ ಸರ್ ಆಗಿರ್ತಾರೆ. ಈಗ ಇಷ್ಟೊತ್ತು ಅವ್ರ ಬಗ್ಗೆ ತುಂಬ ಮಾತಾಡಿದ್ದಾರೆ. ಇನ್ನು ಹೆಚ್ಚಾಗಿ ನಾನು ಇನ್ನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ.
ಸಂಘದ ಮಡಿಕೇರಿ ನಗರ ಪ್ರಧಾನ ಕಾರ್ಯದರ್ಶಿ ಬಾರನ ದಿನೇಶ್, ಉಪಾಧ್ಯಕ್ಷ ದಿನೇಶ್ ಶೆಟ್ಟಿ, ಖಜಾಂಚಿ ಎಚ್ಎಸ್ ನಾಗರಾಜ್, ಮಾಜಿ ನಗರಾಧ್ಯಕ್ಷ ಅರುಣ್ ಕುಮಾರ್ ಸೇರಿದಂತೆ ಪದಾಧಿಕಾರಿಗಳು ಇದ್ದರು.